ಹಾ ಹಾ ಕೇಳತ್ತಾರ ಕವಿಗಳ.
ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ನೀ ಹೇಳಿ.
ಹೌದ್ ಹೌದು.
ಮ ಪರಮಾತ್ಮ ಎಲ್ಲ ಹುಟ್ಟಿಸಿದಂದ್ರ ಇವನು ಹುಟ್ಟಿಸಿದವ ಬಿಡ್ಬೇಕಲ್ಲ ಹಿಂದ.
ಹಾ ಬೇಕಲ್ಲ. ಏ ಪರಮಾತ್ಮನ ಎಲ್ಲ ತಯಾರು ಮಾಡ್ಯಾನಂತ ಹೇಳ್ತಿ, ಮತ್ತ ಪರಮಾತ್ಮನ ಮಾಡಿದ ಒಬ್ಬ ಬೇಕಲ್ಲ ತಯಾರ.
ಹೌದು. ಏನ್ ಮಾಡುದು? ಹ್ಞೂ, ಮತ್ತ ಅದನ್ನೇ ಮಾಡೋದು ಮಾಡೋದು ಏನು ಮಾಡೋದು ಬತ್ತ ಸನಿ ಕನ್ಯಾ.
ಹ್ಮ್ ಏ ಹಂಗಿಲ್ಲ, ತಯಾರು ಮಾಡಿದ್ರ.
ಹಾ, ಅದಕ್ಕ ದೇವ್ರು ದೊಡ್ಡವ ಅಂತ ಹೇಳಿ ಬೇಡದವ್ರಿಗೆ ಬೇಕಾದ ಕೊಟ್ಟ ನನ್ನ ಪರಮಾತ್ಮ ಅಂತ ಹೇಳತಿ.
ಹಾ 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 ಹೇಳತಾನು. ಹಾ ಹೇಳನು.
ಯಾರಿಗೇನು ಕೊಟ್ಟಾನೋ ತಮ್ಮ ಇವ?
ಏ ಬೇಕಲ್ಲ.
ಇದ ಗಂಡ ಹಾಡೋರಿಗೆ ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಹೆಂಗ? ಹಾ ಹಾ
ವರ್ಷಾತ ನೋಡ್ತಾನೆ ಇದನ್ನ ಒಂದ ದೋತ್ರ ಹುಡುಕ್ತಾರೆ ಇವರು ಮೂರು ಮಂದಿ.
ಹಾ ಇವಂಗೂ ಇಲ್ಲ.
ಆ ಮೊದಲು ಕುಡಾವಂಗ ಇಲ್ಲ ಆಗೈತಿ.
ಹೆಂಗಿಲ್ಲ ಅವಂಗ?
ಅವನ ಮೈ ಮೇಲೆ ಒಂದು ಬಟ್ ಅರಿವಿಲ್ಲ ತಮ್ಮ.
ಹೌದೌದ್ರಿ.
ಸರದ ಕೂತನಂದ್ರ ಏನು ಜಾಗ ಇಲ್ಲ, ಮೈ ಮೇಲೆ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಜಾಗ ಇಲ್ಲ. ಹೌದ್ ಹೌದು.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಿದ್ರ ಪರಮಾತ್ಮ.
ಹೌದ್ ಹೌದ್ರಿ.
ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡು ಮಂದಿ ಮನಿ ಬಿಕ್ಕಿ ಬೇಡ್ಕೊತಿರಲ್ಲ, ನನಗೇನು ಕೊಡ್ತಾನ ಇವ?
ಹಾ ಹಾ ಈ ಪರಮಾತ್ಮ
ಚಾ ಕುಡ್ಲಕ್ ಹೋಗ್ಯ ನಾವು ಪರಮಾತ್ಮ.
ಈ ಪರಮಾತ್ಮ.
ಹ್ಞೂ, ಅದಕ್ಕ ನೀ ಏನು ನನಗ್ ಕೊಟ್ಟಿ?
ಹಾ ಹಾ ಏಕಲಾ ಕೊಟ್ಟದ.
ಆ ಪರಮಾತ್ಮ ಜರ್ಕರ ದೊಡ್ಡವಿದ್ದಂದ್ರ ಇವತ್ತು ಅಪ್ಪನ ಬೆಳೆಸಲಕ್ ಬಂದಿನ, ಅವ್ವನ ಬೆಳೆಸಲಕ್ ಬಂದನಿ.
ಏನ್ ಮಾಡ್ಬೇಕಾಗಿತ್ತು? ಹಾ ಹಾ
ಮೊದಲ ವಿಚಾರ ಇರ್ಲಿ ನಿನ್ನ ತಲೆಯಾಗ.
ಹೆಂಗ?
ಜಾತ್ರೆ ಯಾರು ನೋಡದತ್ತಿ ಅನ್ನೋದು ಮೊದಲು ವಿಚಾರ ಇಟ್ಟು ಹಾಡಿಕೆ ಮಾಡ.
ಅವನ ಜಾತ್ರೆ ನಡೆದದ.
ಸೋಮ ಅಟ್ಟ ನಾಯಿ ಕುಣ್ಯಗತ್ಲೆ ಬಾರಿಸಿ ರೊಕ್ಕ ಒಯ್ದು ನಿಮ್ಮ ಮನೆಗೆ.
ಹಾ
ನಮ್ಮವನ ಜಾತ್ರೆಯಾಗ ಬಾ ಅಂತ ನಿಮ್ಮ ಅಪ್ಪನ ಬೆಳೆಸಲತ್ತಿ ಸೊಕ್ಕ ಬಂದದ ಮಗನ.
ಹಾ ಹಾ
ಯಾರ ಜಾತ್ರೆಯಾಗ ಬಂದಿ?
ಅವ್ವನ ಜಾತ್ರೆಯಾಗ
ನಮ್ಮ ಜಾತ್ರೆಯಾಗ ಬಾ ಅಂತ ನಿಮ್ಮ ಅಪ್ಪನ ಬೆಳಕ ಹೇಳತ್ತೀಯ.
ಹಾ ಹೇಳತಾನು.
ಚೌಡೇಶ್ವರಿ ಅಂದ್ರ ಜಗದಾಗ ಮೀರಿದ ಗಡಿ ಇದು.
ಹೌದ ಹೌದ.
ಅದಕ್ಕೆ ತಮ್ಮ ಇದು ಅಲ್ಲ ಇನ್ನೊಂದು ಮಾತಿಪ್ಪ.
ಏನಾಗ್ಯದ? ಏನ್ ಹೇಳ್ತಾನು?
ಪರಮಾತ್ಮ ದೊಡ್ಡ ಅಂತ ಹೇಳಿ ಮ ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವಿದ್ದಂದ್ರ ನೆತ್ಯಾಗ ಯಾಕೆ ಇಟ್ಟುಕೊಂಡದಕ್ಕಿನ್ನ ಗಂಗಾವನ ತೆಳಗ ಪಾದ ತೆಳಗಿಡ್ಬೇಕಾಗಿತ್ತಲ್ಲ ತೆಗೆದು.
ಹಾ ಹೇಳಾನು. ಏನ್ ಮಾಡ್ಬೇಕಾಗಿತ್ತು? ಹಾ ಪಾದ ತಳಗಾದ ಇಡಬೇಕಲ್ಲ.
ದೊಡ್ಡವದಿಲ್ಲ ನೀ.
ಏ ದೊಡ್ಡವಲ್ಲ ನೀನು.
ಏ ಅದ್ಯಾಕಾದಿತ್ತು, ನೀವು ಹೆಂಗಸರೆಲ್ಲ ಕಮ್ಮಿ ಅದಿರಿ, ನೀವು ಪಾದ ತೆಳಗಿರಿ ಅಂತ ಪಾದ ತೆಳಗಿಡಬೇಕಾಗಿತ್ತು.
ಹಾ ಹಾ ಇಡಬೇಕಲ್ಲ.
ನೆತ್ಯಾಗ ಯಾಕೆ ಇಟ್ಟುಕೊಂಡಿ?
ಯಾಕ?
ಹೇಳ್ತಾನೆ ಈ ವಿಸ ಕುಡಿದು ಕೂತಿದ್ಲ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಬಂದು ಯಾವಾಗ ನೆತ್ತಿಯ ಕಾಲು ಉರಿದಿ ನೋಡ, ಸಂಧಾನ ಸಂದಿಗೆ ತಂಡ ಆಗೈತಪ್ಪ ಇವ್ರ ಅಪ್ಪಗ.
ಹಾ ಹಾ ಹೌದ್ ಹೌದು. ಹಾ ಇವ್ರಪ್ಪಗ ಹೆಂಗ?
ಇದು ಹ್ಯಾಂಗ? ಮತ್ ಇದು ಅಲ್ಲದ ಎಲ್ಲ ನನ್ನಿಂದ ಆಗೈತಿ. ಏನು ಒಳಗೊಂದು ಸುದ್ದಿ ತಂದ ನೋಡ್ರಿ.
ಏನು ತಂದಾನ ಮಾತ?
ಗರ್ತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ ಗಂಡ ಬ್ಯಾರೆ.
ಭೂಮಿ ಗಂಡ ಮಳಿರಾಜ್ ಅಂತೂ ಇದ್ದೇ ಇರ್ತಾನ.
ಹಾ ಹೇಳತಾನು.
ಹಾ, ಗಂಡ ಇದ್ದಂಗೆ ಹತ್ರ ದೇವ್ರಂದ್ರ ದೇವ್ರಿದ್ದಂಗ ಮನಿ ಗಂಡ ಇರ್ತಾನ.
ಹಾ ಹಾ
ಓ ಗಂಡನಂದ್ರ ಹೆಚ್ಚು ನಾವ್ ಆತು ಹೇಳತ್ಯಾನ.
ಹಾ ಹೇಳತಾನು.
ಇರ್ಲ ಕಬಲು ಕೊಡೋಣ, ನಾ ಎಲ್ಲಿ ಬೇಡ ಅಂದ ನಿನಗ?
ಏನಾಗೈತಿ?
ಗಂಡ ಬೇಕ.
ಹಾ ಹೆಂಗ?
ಗಂಡ ನನಗ ಬೇಕಾಗೋಕ್ಕಿಂತ ಮೊದಲ ಅದ ಗಂಡಗ ಹೆಂಡತಿ ಬೇಕಾಗ್ಯದ ಅನ್ನೋದು ಮೊದಲು ತಲೆಯಾಗಿರ್ಲಿ ನಿನಗ.
ಹಾ
ನೋಡ್ತಮ್ಮ, ನನಗೇನ ಗಂಡ ಬೇಕಂತ ಹೇಳಿ ನಾ ಏನು ಕೈ ಕಾಲು ವರ್ಷಡಿ ನನ್ನ ಮನ್ಯಾಗ ಹತ್ತಿಲ್ಲ.
ಇಲ್ಲ.
ಗಂಡ ಬೇಕಂತ ಹೇಳಿ ನಿನಗೇನು ಟಪಾಲು ಹಾಕಿಲ್ಲ, ಕದ್ದ ಮುಚ್ಚಿ ಫೋನ್ ಹಚ್ಚಿಲ್ಲ.
ಇಲ್ಲ. ಇಲ್ಲ.
ನಿನಗ ಹ್ಯಾಣ್ತಿ ಕೊಳೆ ಬಿದ್ದ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡ ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗಿ ನನ್ನ ಮನೆಗೆ ಬಂದಿ.
ಏನ್ ಮಾಡ್ಯಾನ? ಏನ್ ಮಾಡ್ಯಾನು? ಹಾ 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 ನಮ್ಮ ಮನಿತನ ಹೆಂಗ?
ಅದು ಹೆಂಗ? ನಾ ಎಸ್ ಅಂದಾಗ ಇವಂದು ಎಸ್ ಪೀಚೆ ಸರ್ಕೋ ಗಾಡಿ ಲೇಕೈತಿರ ಗರ್ಕೋ
ಎಲ್ಲಾದ್ರ ಹ್ಞೂ ಮತ್ತ ಅದ ಗಾಡಿ ಆ ಕಡೆ
ಮುಂದಕ್ಕೆ ಎಂಟ್ರಿ ಇಲ್ಲ ಅದಕ್ಕ.
ಏನಿಲ್ಲ.
ಹೆಂಗ ಬಂದಿರ್ತದಲ್ಲ ಹಂಗ ಹೊಳಬೇಕು ತಮ್ಮ ಹಿಂದ.
ಹೌದು ಹೌದು.
ಅದಕ್ಕೆ ಏನಾಗ್ತದ್ರಿ
ಹಾ ಏನಾಗ್ತದ?
ತಮ್ಮ?
ಹಾ ಹಾ
ಅದೇ ಹೇಳತ್ತೇರಿ,
ಹಾ ಹ್ಞೂ ಗಂಡ ಬಾಳ ದೊಡ್ಡ ಅವತ್ತ.
ಗಂಡ ಬಾಳ ದೊಡ್ಡವ ಇರ್ಲಿ, ಗಂಡ ಇದ್ರೆ ಇರುವಲಕ್ಕ ತಮ್ಮ.
ಹಾ ಹೇಳತ್ತಾನು. ಏನಾಗ್ತದ?
ಒಂದಿಂತೆ ಸಾಲಿ ಕಲ್ತ ಮಾತ್ರ ಹತ್ತನಿಂತೆ ಪೇಪರ್ ಬರಿ ಅಂದ್ರೆ ಬರಿಲಕ್ ಆಗ್ತತೇನ?
ಏನಿಲ್ಲ.
ಏನ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಅದು ಹಾಕ್ತಾನೋ?
ಏನಿಲ್ಲ.
ಯಾಕ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕ.
ಹಾ ಯಾಕ? ಹೆಂಗ?
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ಓ ತಮ್ಮ.
ಹ್ಞೂ ಹಾ ಹೆಂಗ್ರಿ?
ನೀನು ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ, ಅವಾಗ ಗಂಡ ಇಲ್ಲ, ಗಂಡ ಬೇರೆ ಗಂಡ ಬೇರೆ, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ ಬೇರೆ, ಪ್ರಸಾದ ಬೇರೆ.
ಒಂದು ಹುಡುಗ, ಏನಿಲ್ಲ. ಹಾ ಹೌದು ಹೌದು. ಹಾ ಹಾ
ಇವ್ ಹೆಂಗ ಐದು ತತ್ವದೊಳಗ ಫರ್ಕ್ ಅದಾವಲ್ಲ ಯಾವಾರ?
ಹಾ ಹೆಂಗ?
ಗಂಡ ಬೇರೆ ಗಂಡ ಬೇರೆ.
ಹೌದೌದ್ರಿ.
ನಿನ್ನ ಮನಿಯೊಳಗಿದ್ದಾಗ ಬರೇ ಒಂದು ಹುಡುಗ, ಮದ್ವಿ ಹಂದ್ರಕ ಬಂದಿ ಮದಿ ಮಗ ಆದಿ.
ಆ ಒಂದು ಹುಡುಗ ಮದಿ ಮಗ.
ಯಾವಾಗ ನನ್ನಂತದೊಂದು ಗೊಂಬಿಗೆ ತಾಳಿ ಕಟ್ಟಿಯಲ್ಲ ತಮ್ಮ, ನನ್ನಂತದೊಂದು ಗೊಂಬಿಗೆ ತಾಳಿ ಕಟ್ಟಿದ ಮ್ಯಾಲ ನೀ ನನಗ ಗಂಡ.
ಹಾ ಹಾ ಅವಾಗ ಅವಾಗ ನೀ ಗಂಡ ಭಗಸಂಡ.
ಅದಕ್ಕೆ ಮೊದಲ ಎಲ್ಲಿದ್ಯೋ ನನ್ನ ತಂಗಳ ತುಕಡಿ.
ಹ್ಞೂ ಬೇಕಲ್ಲ.
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ನೀ ಆಲ್ಯಾವರ ಸಗಳ ಚಾಲು ಚಾಲ ಗಾಡಿ ಪುಡ.
ಹಾ ಹಾ ಹ್ಞೂ ಹಾ
ನಾ ಬರುಕಿತ್ತ ಮೊದಲ
ಅವಾಗ ಆಗ್ಬೇಕಲ್ಲ ಗಂಡ.
ಯಾರಿಗೆ ಆಗ್ತಾನೆ ಮತ್ತ ನಾನ ಬೇಕು ಗಂಡ ಆಗ್ಲಕ್ಕ.
ಹ್ಞೂ ಹಾ ಏನಾಯ್ತು?
ನಾ ಇದ್ದಾಗ ನೋಡ, ನಾ ಬಂದ ಬಳಕ ಅಪ್ಪ ಆಗ್ಯದಿ, ನಾ ಬಂದ ಬಳಕ ಗಂಡ ಆಗ್ಯದಿ.
ಹಾ ಹೆಂಗ?
ಮುಂದ ನಾ ಇದ್ದ ಬಳಕ ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಇದೆಲ್ಲ ಯಾವಾಗ?
ಯಾವಾಗ?
ನನ್ನಂತದೊಂದು ಗೊಂಬೆ ನಿನ್ನ ಮನೆಗೆ ಬಂದ ಬಳಕ.
ಹೌದು ಹೌದು.
ನಾ ಬರುಕಿತ್ತ ಮೊದಲು ಎಲ್ಲಿ ಗಂಡ ಆಗ್ಯೇನ?
ಎಲ್ಲೆಲ್ಲ ಅವಾಗ ಹೆಂಗಾತ ನೀವು ಗಂಡ?
ನಾನು ಕಟ್ಟುಕೊಳ್ಳದ ಗಂಡ ಆಗೇನೆ ಅನ್ನುವಂಥದ್ದು ಸಿದ್ಧಾಂತ ಕೂಡಿಂದ ಮಂದ್ರೂಪ ಗ್ರಾಮದೊಳಗ.
ಅಂದ್ರ ಅಪ್ಪ ದೊಡ್ಡ ಎಲ್ಲಾದ್ರ
ಅಂದ್ರ ನಿಮ್ಮ ಅಪ್ಪ ದೊಡ್ಡವ, ಅಪ್ಪ ಅಂದ್ರ ಗಪ್ಪ
ಮಂದ್ರೂಪದಾಗ.
ಹೊತ್ತ ಮುಣಗು ಕುಡ್ದ ದಗದ ಬ್ಯಾರೆ ಐತಿಂದ.
ಹಾ ಹಾ
ಬಾಳ ಯಾಕೋ ಗಡಿ ಜಿಗಿದಾಳ ಐತಮ್ಮ.
ಹ್ಞೂ ಹೇಳತಾನು.
ತಮ್ಮ ಓಡಾಡಿದನ ಕಾಯ್ಲಕ್ ಹೋಗಬೇಡು.
ಹಾ ಏನಾಗ್ತದ?
ಓಡಾಡಿದನಕ್ಕಾದ್ರ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಂಡಂಗಿಲ್ಲ.
ಹಾ ಹಾ
ಅದು ಮುಣಗು ಟೈಮ್ ಕ ಮುಣಗಬೇಕಾಗೈತಿ, ಹೊಂಡು ಟೈಮ್ ಕ ಹೊಂಡಬೇಕಾಗೈತಿ.
ಹೌದು.
ಏನು ಭೂಮಿ ಗಂಡ ಮಳಿರಾಜ.
ಹಾ ಹೇಳತಾನು.
ಇದು ಮಳಿ ಆಗ್ತೈತಿ ಅಲ್ರಿ, ಎರಡು ದಿವಸ ತಾಗಲತೈತಿ ಮಳಿ.
ಹಾ ಆಗ್ಲತ್ತದ.
ಈ ಮಳಿ ಅಂದ್ರ ಗಂಡ ಐತಿ ಅನ್ನೊಂದು ಭ್ರಮ ಹೊಕ್ಕದ.
ಹಾ ಹಾ ಹಾ
ಮಳಿ ಅಂದ್ರ ಗಂಡ ಐತಿ ಅಂತ ನೀ ಹೇಳ್ತಿ, ಆದ್ರ ರೈತರು ಒಂದು ಮಾತು ಹೇಳ್ತಾರ ತಮ್ಮ.
ಹೇಳತಾನ. ಏನ್ ಹೇಳ್ತಾರ ರೈತರ?
ಭಾರತ್ ಹುಣಿ ಏಳು ದಿವಸ ಅಚ್ಚಿಕ, ಏಳು ದಿವಸ ಇಚ್ಚಿಕ.
ಏನಾಗ್ತದ?
ಮಳಿ ಅಗದಿ ಆಕಾಶದೊಳಗ ತುಂಬಿಕೊಂಡು ಬಂದಿರ್ತದ.
ಹಾ ಬಂದಿರ್ತದ.
ಬರೀ ಕರ್ರಗ ಜಾರ ಮಳಿ ತುಂಬಿಕೊಂಡು ಬಂದಿರ್ತೈತಿ.
ಹಾ ಹಾ
ಬರೇ ಅಡ್ಡ ಹನಿ ಉದುರಿ ಮಳಿ ಗಪ್ಪ ಅಂತಂದ್ರೆ ಹಿರಿಯರು ಏನ್ ಹೇಳ್ತಾರೋ?
ಏನತ್ತಾರ ಹಿರಿಯರ?
ರೈತರತಾರು, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ಯಪ್ಪ, ಬರೇ ಅಡ್ಡ ಹನಿ ಉದುರಿ ಗಪ್ಪ ಆತ ನೋಡು, ಮಳಿ ಕಂದ ಹಾಕಿತ್ ನೋಡು.
ಏನತ್ತಾರ ರೈತರ? ಹಾ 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 ಮಳಿ ಕಂದ ಹಾಕ್ತದ ಹೇಳ್ತಾರ ರೈತರ.
ಮ ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕ್ತತಿಯೋ?
ಹ್ಞೂ ಕಂದ ಹಾಕ್ಬಾರ್ಲ ಇದ.
ಮ ಕಂದ ಹಾಕಿತ್ತಂದ್ರ ಅದು ಹೆಣ್ಣು ಸ್ವರೂಪ ಆತಿಲ್ಲ, ಹೆಣ್ಣಿಂದ ಬಂದತ್ಯೋ ಮತ್ತ ಆ ಮಳಿ ರಾಜ್ಯದ ಬಂದತ್ಯೋ?
ಆ ಹೆಣ್ಣು ಸ್ವರೂಪ.
ಒಂದು ವಿಷಯ ನೆಟ್ಟಗೆ ಬಿಡುಗಡೆ ಮಾಡು ತಮ್ಮ.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ
ನೀವು ಸುರೇಶ ಮಾಡೋದಾಗ ಹೆಂಗಾಲೈತಿ ಗೊತ್ತೇನ?
ಹೆಂಗಾಗ್ಲತ್ತದ?
ಹಾದಿ ಮ್ಯಾಗ ಒಂದು ಗಾಡಿ ನಡೆದಿತ್ತಮ್ಮ ದೊಡ್ಡದ.
ಹಾ ಏನಾತು?
ಆ ಗಾಡಿ ಬುಡಕ್ಕೆ ಹೋಗಿ ಒಂದು ನಾಯಿ ನಡೆದಿತ್ತು ಅದ್ರ ಬಡ್ಡ್ಯಾಗ.
ಹಾ ಏನಾತ ಅವಾಗ?
ಆ ನಾಯಿಗೆ ಸೊಕ್ಕ ಬಂದಿತ್ತು ಕಂಬೋಗಿ ಸುರೇಶಾಗ ಬಂದಂಗ.
ಏನತ?
ನನ್ನ ಮ್ಯಾಲ ಗಾಡಿ ನಡೆದೈತಿ ನೋಡಿ ಅಂತ ಹೇಳಿ ವಿಚಾರ ಮಾಡಿತ್ತದು.
ಹೌದೌದು. ಅವಾಗ
ಅದಕ್ಕೆ ಗೊತ್ತಿಲ್ರಿ ಅದ್ರ ಬುಡಕ್ಕೆ ಹೋಗಿ ಇದು ನಡೆದೈತಿ ಅನ್ನೋದು.
ಯಾವ್ದಿಲ್ಲ ಕಂಬಾಗಿ ನಾಯಿ.
ತಮ್ಮ ನೋಡು, ನನ್ನ ಮ್ಯಾಲ ಗಾಡಿ ನಡೆದೈತಿ ಅನ್ನೋಟು ಸೊಕ್ಕ ಬಂದಿತ್ತು.
ಹಾ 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 ಏನಾತ ಅವಾಗ?
ನಾ ಕೂತ್ರ ಗಾಡಿ ಕೊಂಡಿರ್ತೈತಿ, ಅದು ನಿಂದ್ರತೈತಿ, ಇದು ಹೋಗಂಗಿಲ್ಲ ಮುಂದೆ ನಂಗ ಆಯ್ತು. ಅದಕ್ಕೆ
ಹೌದೌದು. ಅವಾಗ
ಕೂತ ಬೀಳಬೇಕು, ಗಾಡಿ ಹೆಂಗ ಹೋಗ್ತೈತಿ ನೋಡ್ ನೋಡ್ಬೇಕತ್ತಿದು.
ಏನಾತ ಅವಾಗ?
ಕೆಟ್ಟ ಬ್ಯಾಸಿಗೆ ಬಿಸಿಲ, ಡಾಂಬರ ರೋಡ್ ಕಾದಿತ್ತು ತಮ್ಮ.
ಹಾ ಹಾ ಏನಾತು?
ಕೆಳಗ ಕುಯ್ತು ನೋಡ್ರಿ ಗಾಡಿ ಬಡಿಯಾಗಿಂದ.
ಹಾ ಹಾ
ಬಡಿಬಾರ್ದ ಜಾಗನ್ಯಾಗೆಲ್ಲ ಬಿಸಿಲು ಬಡಿಲಾಯ್ತು ನೋಡು ಸರಾರ.
ಅವಾಗ ಏನ್ ಮಾಡ್ತಿದ ನಾಯಿ?
ಮತ್ತೆ ಓಡಿ ಹೋಗಿ ಅದ ಗಾಡಿ ಬುಡಕ ಹೋಗಬೇಕಾಗ್ಯದ.
ಹೌದ ಹೌದ.
ಯಾವ ಗಾಡಿ?
ಯಾವ ಗಾಡಿ?
ಶರೀರ ಅನ್ನುವಂತ ಗಾಡಿ ಇದ್ದಾಗ ನಾ ಜೀವಾತ್ಮ ಅನ್ನುವಂತ ನಾಯಿ ಬಂದ ಅದ್ರೊಳಗೆ ಡೊಗ್ಬೇಕಾಗ್ಯದ. ನೀ ಎಲ್ಲಿ ಬೇಕಾದಲ್ಲಿರು, ನನ್ನ ಶರೀರ ನಿನ್ನ ಜೀವಾತ್ಮಕ ಆಸರೆ ಬೇಕ.
ಹಾ ಏನಾಗ್ತದ? ಹಾ ಬೇಕ್ರಲ್ಲ.
ಶರೀರ ಅನ್ನುವಂತ ಗಾಡಿ ಇದ್ದಾಗನ ಒಳಗ ಡ್ರೈವರ್ದ ಕೆಲಸ ನಡೀತಿತ್ತಮ್ಮ.
ಹಾ ಶರೀರ ಇರ್ಲಿಕ್ರ ಎಲ್ಲಿ ಇರ್ತದ?
ನನ್ನ ಬೈಲಾಗ ಕೂತು ಡ್ರೈವಿಂಗ್ ಮಾಡ್ತಿ, ಕೆಲಸ ಆಗಂಗಿಲ್ಲ.
ಬೇಕಲ್ಲ. ಏ ಗಾಡಿ ಬೇಕ?
ಹಂಗ ಪ್ರತಿ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಶರೀರ ಅನ್ನುವಂಥದ್ದು ಮೊದಲು ಮೇನ್ ಬೇಕ.
ಹಾ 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 ಬೇಕಲ್ಲ.
ಅದಕ್ಕೆ ಅವನು ಶಾನೆ ಅದಾನ ತಮ್ಮ.
ಶಾನೆ ಅದಾನು.
ಅದಕ್ಕೆ ಹೇಳ್ತಾರೆ ಕವಿಗಳು, ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಎಲ್ಲೈತಿ?
ಏನು ಹೇಳತ್ತಾರೋ? ಎಲ್ಲೈತಿ ಅಂತ ಕವಿಗಳ ಕೇಳತ್ತಾರ.
ನಾವು ದುಡಿದು ನಾವ ತಿನ್ಬೇಕಾದ್ರೆ ಎಲ್ಲೈತಿದ ದೇವರ?
ಹಾ ಬೇಕಲ್ಲ.
ಏನ್ ಹೇಳ್ತಾರ ನೋಡು. ನಾವೇ ದುಡಿದು ನಾವೇ ಊಟ ಮಾಡುವಾಗ ಏ ನಿಮ್ಮ ದೇವರ ಪಾಲ ಎಲ್ಲೈತಿ?
ಊಟ ಮಾಡುವಾಗ ನಿಮ್ಮ ದೇವರ
ಏ ನಮ್ಮ ಸುಖ ದುಃಖ ನಾವೇ ನೋಡ, ನಿಮ್ಮ ದೇವರ ಎಲ್ಲೈತಿ ಕೂತ ಕೇಳಕ್ ಹೋತಿ.
ಏ ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳಕೋತಿ. ನೀನೇ ದೇವರಂತ ಯಾರ ಅರಿತಾರ? ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ? ನೀನೇ ದೇವರಂತ ಯಾರ ಅರಿತಾರ? ಏ ದೇವರನ್ನು ಮಾತ ಬ್ಯಾಡೇತಿ. ಏ ದೇವರಿದ್ದರ ದೇವೇನ ಕಾರ್ಖಾನೆ ನಡಿತತಿ, ಏನ ಉಣತತಿ, ಹ್ಯಾಂಗ ತಿರುಗತತಿ? ಏ ದೇವರಿದ್ದರ ದೇವೇನ ಕಾರ್ಖಾನೆ ರಾತ್ರಿ ನಡಿತತಿ, ಏನ ಉಣತತಿ, ಹ್ಯಾಂಗ ತಿರುಗತತಿ? ಮೂರು ಲೋಕದೊಳಗ ದೇವರೆಲ್ಲ ಏ ಮನಸ್ಸು ಸಾಕ್ಷಿ ನಂಗ ನೋಡ್. ಏ ಮೂರು ಲೋಕ ಇದೆ ವಾರ್ತೆ ಕೇಳ್ತಿ, ಬಾಯಿ ನಡಿತತಿ. ನಿನ್ನ ದೇವರಿದ್ದರ ಇರಬೇಕು ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದು ನೀರ ಕುಡಿಯೋ ತೆಂಗಿನ ಪಾಟ್ಯಾಗ? ಇದರ ಉತ್ತರ ಕೊಡುವುದು ಹೆಂಗ? ಕೆಳಗೇಡಿ ತಿರಕ ಸೋಟ್ಯಾಗ. ಏ ನನಗ ಕೋನ ಎಲ್ಲೋ ನಿಮ್ಮ
ದೇವರ ನನಗ ಕೋಲ ನಿಮ್ಮ ದೇವರ.
ಹ್ಮ್ ಏನ್ ಕೇಳ್ತಾರ ತಮಕ ಕವಿಗಳು?
ಹಾ, ಏನ್ ಕೇಳತ್ತಾರ್ರಿ?